ನಾವೆಲ್ಲರೂ ಸಮಾನತೆಯಿಂದ ಬದುಕಲು ಅವಕಾಶ ಮಾಡಿಕೊಟ್ಟ ಸಂವಿಧಾನವನ್ನ ಬದಲಿಸಲು ಎನ್‌ಡಿಎ ಹೊರಟಿದೆ ಎಂದು ಶಾಸಕ ಆರ್ ವಿ ದೇಶಪಾಂಡೆ ಬಿಜೆಪಿ ವಿರುದ್ಧ ಕಿಡಿಕಾರಿದ್ದಾರೆ.
ಮಂಕಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹೊನ್ನಾವರ ತಾಲೂಕಿನ ಮಾವಿನಕುರ್ವ ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ಆಯೋಜಿಸಲಾಗಿದ್ದ ಲೋಕಸಭಾ ಚುನಾವಣೆಯ ಪೂರ್ವ ತಯಾರಿ ಹಾಗೂ ಬಹಿರಂಗ ಸಭೆಯನ್ನು ಶಾಸಕ ಆರ್ ವಿ ದೇಶಪಾಂಡೆ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಮೂವತ್ತು ವರ್ಷಗಳ ಕಾಲ ಈ ನೆಲದಲ್ಲಿ ಸಂಸದರಾದವರು ಈ ಜನರ ಸಮಸ್ಯೆಯನ್ನು ಆಲಿಸಲಿಲ್ಲ, ಬಂದ ಸ್ವಲ್ಪ ಅನುದಾನದ ಕೆಲಸವನ್ನು ಮಾಡಿಲ್ಲ ಎಂದು ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್ ವಿ ದೇಶಪಾಂಡೆ ಬಿಜೆಪಿ ವಿರುದ್ಧ ಗುಡುಗಿದರು.
ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ಯಾವ ಸಂವಿಧಾನದ ಆಧಾರ ಮೇಲೆ ಅವರು ಆರು ಬಾರಿ ಎಂ ಪಿ ಆದರು, ಆ ಸಂವಿಧಾನ ಬದಲಾವಣೆ ಮಾಡಕ್ಕೆ ಹೊರಟಿದ್ರು. ಈ ತರದ ವಿಚಾರಧಾರೆ ಬಿಜೆಪಿ ನಾಯಕರಲ್ಲಿ ಅದೇ, ಬಿಜೆಪಿ ಪಕ್ಷದಲ್ಲಿ ಅದೇ, ಎನ್ ಡಿ ಎಲ್ಲಿ ಅದೇ. ಈಗ ನಮ್ಮ ದಿವಂಗತ ಪ್ರಧಾನಮಂತ್ರಿ ರಾಜೀವ್ ಗಾಂಧಿ ಅವರು ಇವತ್ತು ಹದಿನೆಂಟು ವರ್ಷದ ಯುವಕರಲ್ಲಿ ಬಹಳ ಜನ ಅದೇರಿ. ಯಾಕಂದ್ರೆ ನಿಮ್ಗೆ ಗೊತ್ತಿಲ್ಲ, ಮರ್ತ್ಬಿಟ್ರಿ ನೀವು. ನಿಮ್ಮ ಮತ ಹಾಕ್ಲಿಕ್ಕೆ ಅಧಿಕಾರ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ, ದಿವಂಗತ ಪ್ರಧಾನಮಂತ್ರಿ ರಾಜೀವ್ ಗಾಂಧಿ ಅವರು. ಮಹಿಳೆಯರು, ನಿಮ್ಮ ಮಾವಿನಪುರ ಪಂಚಾಯತ್ ಮೆಂಬರ್ ಎಷ್ಟು? ಪಂಚಾಯತಲ್ಲಿ ಹನ್ನೆರಡು ಮೆಂಬರು, ಏಳು ಜನ ಹೆಣ್ಮಕ್ಳು ಇರಬೇಕು ನೋಡಿ. ಏಳು ಹೆಣ್ಮಕ್ಳು, ಐದು ಗಂಡಸರು. ಮಾಡಿದ್ರೆ ಯಾರು? ಪುಷ್ಪ ನಿದ್ಯಲ್ಲ ಜಿಲ್ಲಾ ಪಂಚಾಯತ್ ಮೆಂಬರ್. ಹಾ, ಯಾರು ಮಾಡಿದ್ರು? ಕಾಂಗ್ರೆಸ್ ಪಕ್ಷ, ರಾಜೀವ್ ಗಾಂಧಿ ಅವರು ಮಾಡಿದ್ರು. ಐವತ್ತಷ್ಟು ಮೀಸಲಾತಿ ಕೊಟ್ಟರು ಹೆಣ್ಮಕ್ಳಿಗೆ, ಪರಿಶಿಷ್ಟ ಜಾತಿ ಕೊಟ್ಟರು, ಪರಿಶಿಷ್ಟ ಪಂಗಡ ಕೊಟ್ಟರು, ಹಿಂದೂ ಜನಾಂಗ ಕೊಟ್ಟರು. ಹಾಗಾಗಿ ಇವತ್ತು ಜಾತಿ ಮತ್ತು ಧರ್ಮದ ಆಧಾರ ಮೇಲೆ ಎನ್ ಡಿ ಎ ಬಿಜೆಪಿ ಸರ್ಕಾರಗಳು ನಡೀತಾ ಇವೆ ನೋಡಿ. ಒಂದು.
ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಾಯಿ ಗಾಂವ್ಕರ್, ತಾಲೂಕು ಕಾರ್ಯದರ್ಶಿ ಅಣ್ಣಪ್ಪ ನಾಯ್ಕ್, ಜಿಲ್ಲಾ ಕಾಂಗ್ರೆಸ್ನ ಅಣ್ಣಪ್ಪ ಗೌಡ, ಮಹಿಳಾ ಕಾಂಗ್ರೆಸ್ನ ಉಷಾ ನಾಯ್ಕ್, ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಅಬ್ದುಲ್ ಮಜೀದ್ ಸಾಬ್, ವನಿತಾ ನಾಯ್ಕ್, ಚಂದ್ರಶೇಖರ್ ಗೌಡ, ವಾಮನ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. Nudisiri news desk, Honnavara.